Hello friends, welcome to our channel. ಬರ್ರಿ, ನಾನು ಬೆಳಗ್ಗೆ ಬೆಳಗ್ಗೆ ಏನೇನು ಅಡುಗೆ ತಯಾರಿ ಮಾಡೀನಿ ಅಂತ ನೋಡಿರಿ. ಬಾಕ್ಸ್ಗೆ ಕೊಟ್ಟು ಕಳಿಸಿದ್ರೆ ಮನ್ಯಾಗ ಅವರಿಗೆ ಅಡುಗೆ ಮಾಡಿಕೊಂಡು ನೋಡಿರಿ. ರೊಟ್ಟಿ ಮಾಡಿದ್ದೆ, ಆನಂತರ ಚಪಾತಿ, ನನ್ನ ಮಗನಿಗೆ ಚಪಾತಿ, ಆನಂತರ ರೈಸ್ ಮಾಡಿ ಬಾಕ್ಸ್ ಕೊಟ್ಟು ಕಳಿಸಿದೆ. ಮತ್ತು ಸಾಂಬಾರು, ಗಟ್ಟಿ ಬೇಳೆ ಸಾಂಬಾರು ಮಾಡಿದ್ದೆ, ಸೊಪ್ಪಿನ ಸಾರು. ನೋಡಿರಿ, ನಾನು ರೆಡಿಯಾಗಿದ್ದೀನಿ. ಈಗ ಎಲ್ಲಿ ಹೊರಟೀನಿ ಅಂತ ನೋಡೋಣ ಬರ್ರಿ. ನಿಮ್ಮನ್ನು ನಾನು ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ನಾವು ಎಲ್ಲೆಲ್ಲಿ ಹೋಗಿದ್ವಿ, ಏನೇನು ಮಾಡಿದ್ವಿ ಅಂತ ನಿಮ್ಗೆ ತೋರಿಸ್ತೀನಿ ಬರ್ರಿ. ನೋಡಿರಿ, ಈಗ ನಾನು ನನ್ನ ಮಗನ ಸ್ಕೂಲಿಗೆ ಹೋದ, ನಮ್ಮ ಯಜಮಾನ್ರು ಡ್ಯೂಟಿಗೆ ಹೋದರು. ಹಾಗಾಗಿ ನಾನು ರೆಡಿಯಾಗಿ ಈಗ ಹೊರಟಿದ್ದೀನಿ. ನೋಡಿರಿ, ಈಗ ಆಟೋದಾಗ ಕೂತೀವಿ. ಅಂದ್ರೆ ನಮ್ಮ ಮನೆಗೆ ಬಸ್ ಸ್ಟ್ಯಾಂಡಿಗೆ ಭಾಳ ದೂರ ಆಗುತ್ತೆ ರೀ. ಹಾಗಾಗಿ ಒಂದು ಆಟೋ ತೊಗೊಂಡು ಬಸ್ ಸ್ಟ್ಯಾಂಡ್ಗೆ ಹೋದ್ವಿ, ಬಸ್ ಸ್ಟಾಪ್ಗೆ. ಬಸ್ ಸ್ಟಾಪಿಗೆ ಹೋಗಿ ಅಲ್ಲಿಂದ ಬಸ್ಸಿಗೆ ಈ ಸ್ಥಳಕ್ಕೆ ಬಂದೆ ನೋಡ್ರಿ. ಇದು ಯಾವ ಸ್ಥಳ ಅಂದ್ರೆ ಸಿಂಗಟಾಲೂರು ನೋಡ್ರಿ. ಇದು ಸಿಂಗಟಾಲೂರು ಈರಣ್ಣ ವೀರಭದ್ರೇಶ್ವರ, ಈರಣ್ಣ ಈರಣ್ಣ ಅಂತಾರ, ಆದ್ರೆ ಆ ದೇವ್ರ ಹೆಸರು ಸಿಂಗಟಾಲೂರು ವೀರಭದ್ರೇಶ್ವರ ನೋಡ್ರಿ. ಇಲ್ಲಿ ಹೊಳೆ ಐತಿ. ಎಷ್ಟು ದೊಡ್ಡ ಹೊಳೆ ಅಂದ್ರೆ ಅಬ್ಬಾ, ನೋಡಾಕ ಕಣ್ಣು ಸಾಲಂಗಿಲ್ರಿ, ಅಷ್ಟು ದೊಡ್ಡ ಹೊಳೆ ಐತಿ ನೋಡ್ರಿ. ಇಷ್ಟು ಬೃಹತ್ ಹೊಳೆ. ಇದರಲ್ಲಿ ನಾವು ಗಂಗೆ ಪೂಜೆ ಮಾಡ್ಬೇಕಂತೇಳಿ ಬಂದ್ವಿ ಎಲ್ಲರೂ ಸೇರಿ. ಇದು ನೋಡ್ರಿ, ಇದ್ರಾಗ ಕೈ ತೊಳ್ಕೊಳೋದು, ಇದ್ರಾಗ ಕಾಲು ತೊಳ್ಕೊಳೋದು, ಎಲ್ಲ ಇದರಲ್ಲಿ ಮಾಡೋದು. ಆದ್ರೆ ಹೊಳೆ ನೀರು ಬಂದಿಲ್ಲ, ಹೊಳೆ ನೀರು ಬಂದಿಲ್ಲ ಅಂತೇಳಿ ಊರಾಗ ಬಾಯಿ ಬಿಟ್ಕೊಂಡು ನಾವು ಕುಂತಿರ್ತೀವಿ. ಇದ ನೋಡ್ರಿ ಹೊಳೆ ನೀರು ನೋಡ್ರಿ, ಅವ ಹೆಂಗೆ ಸ್ನಾನ ಮಾಡಾಕತ್ತಾನ. ವಿಚಿತ್ರ ಅನ್ಸುತ್ತ ಈ ಥರ ಎಲ್ಲ ನೀರು ನೋಡ್ಬಿಟ್ರೆ. ನೀರು ಕುಡಿಬಾರ್ದು, ನೀರು ಯೂಸ್ ಮಾಡಬಾರ್ದು ಅನ್ಸುತ್ತೆ. ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ. ಇದೇ ಹೊಳೆ ನೀರು ನಮ್ಮೂರಲ್ಲಿ ಬರೋದು. ಎಲ್ಲ ಈ ಮುಂಡ್ರಿಗಿ ತಾಲೂಕಲ್ಲೆಲ್ಲ ಸಪ್ಲೈ ಆಗೋದೇ ಇದೇ ಹೊಳೆ ನೀರು ನೋಡ್ರಿ. ಈಗ ನೋಡ್ರಿ, ಒಂದು ಪೂಜೆ ಮಾಡಿದ್ವಿ ಅಲ್ಲಿ, ಗಂಗೆ ಪೂಜೆನ ಪೂಜೆ ಮಾಡಿಕೊಂಡು ಒಂದು ಸುಮ್ಮನೆ ಒಂದು ವಿಡಿಯೋ ತೊಗೊಂಡ್ವಿ. ಆ ನಂತರ ದೀಪಾನ ಹಚ್ಚಿ ಹೊಳೆಯಾಗ ದೀಪ ಬಿಟ್ಟು ನೋಡ್ರಿ ಎಲ್ಲರೂ. ಎಲ್ಲ ಮುಗಿಸ್ಕೊಂಡು ನೋಡ್ರಿ, ಮತ್ತು ನದಿಯಿಂದ ಹೊರಗಡೆ ಬಂದ್ವಿ ನೋಡ್ರಿ. ಇಲ್ಲಿ ವೀರಭದ್ರೇಶ್ವರ ಮಂಟಪ ಐತಿ ನೋಡ್ರಿ, ಗುಡಿ ಐತಿ. ಅಲ್ಲಿ ಮ್ಯಾಲೆ ಹತ್ಬೇಕಂತ. ಹಂಗಾಗಿ ಇಲ್ಲೆಲ್ಲ ನೋಡ್ರಿ ಕುಂಕುಮ, ಮಕ್ಕಳ ಆಟದ ವಸ್ತು, ಚುರುಮರಿ, ಸೇವು ಎಲ್ಲ ಹಚ್ಚಿದ್ರು ನೋಡ್ರಿ. ನಾವೇನು ಮಾಡಿದ್ವಿ, ಮೆಟ್ಲು ಹತ್ತಕ್ಕಾಗಲ್ಲ ಅನ್ನೋದಕ್ಕೆ ಒಂದು ಆಟೋ ಮಾಡಿಕೊಂಡು ಆಟೋಕ್ಕೆ ಮೇಲ್ಗಡೆ ಆಟೋದಾಗ ಹೋದ್ವಿ ನೋಡ್ರಿ. ಈಗ ಬಂತು ಗುಡಿ, ಬಂತು ವೀರಭದ್ರೇಶ್ವರ ದೇವಸ್ಥಾನ ಬಂತು. ಫಸ್ಟ್ ಅಲ್ಲಿಗೆ ಹೋದ್ವಿ ನೋಡ್ರಿ.
ಭಾಳ ಚಂದ ಅಂದ್ರೆ ಭಾಳ ಚಂದ ಇತ್ತು ನೋಡ್ರಿ. ವೀರಭದ್ರೇಶ್ವರ ಭಾಳ ಚಂದ ಮಾಡಿದ್ರು, ಮಸ್ತಾಗಿ ಕಾಣ್ತಾ ಇತ್ತು. ಆ ಕಡೆ ನೋಡ್ರಿ ಎಷ್ಟು ಚಂದ ಕಾಣತ್ತೆ ಹೊಳಿ. ಅಬ್ಬಬ್ಬಬ್ಬ, ನೋಡಕ್ಕೆ ಕಣ್ ಸಾಲಂಗಿಲ್ಲ ಬಿಡ್ರಿ. ನಮ್ಮೂರ ಪಕ್ಕನೇ ಇದ್ರೂ ನಾವು ಹೋಗಿರೋದ ಈಗ ನೋಡ್ರಿ ಆ ಗುಡಿ ನೋಡಲಿಕ್ಕೆ, ಆ ಸಿಂಗಟಾಲೂರು ವೀರಣ್ಣನಿಗೆ. ಈಗ ನೋಡ್ರಿ ನಾವು ಗುಡಿಗೆ ಹೋಗ್ತಾ ಇದ್ದೀವಿ. ಎಂಟ್ರೆನ್ಸ್ ಹೊಂಟಿವಿ ನೋಡ್ರಿ. ಒಳಗಡೆ ದೇವಸ್ಥಾನ ಹೆಂಗೈತಂದ್ರೆ ಕಲ್ಲಿನಿಂದ ಮಾಡಿರುವಂಥ ಕಲ್ಲಿನ ಕಂಬ, ಎಲ್ಲ ಕಲ್ಲಿನ ಕಂಬಗಳು ಭಾಳ ಚಂದ ಅಂದ್ರೆ ಭಾಳ ಚಂದ ಮಾಡ್ಯಾರ ನೋಡ್ರಿ. ಒಂದು ಪ್ರವಾಸಿ ತಾಣ. ಎಲ್ಲರೂ ಕಾಯಿ ಕರ್ಪೂರ ಮಾಡ್ಸಾಕ ಕಾಯಿ ಹಣ್ಣು ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ರು. ಹಾಗಾಗಿ ನಾನು ಕ್ಯಾರಿ ಬ್ಯಾಗ್ ಇಟ್ಟು ದರ್ಶನ ಮಾಡೋಣ ಅಂತೇಳಿ, ವೀರಭದ್ರೇಶ್ವರನ ನೋಡೋಣ ಅಂತೇಳಿ ಬಂದೆ. ಇದ ಫಸ್ಟ್ ನಾನು ವೀರಭದ್ರೇಶ್ವರನ ಗುಡಿಗೆ ಹೋಗಿದ್ದೆ, ಇದ ಫಸ್ಟ್. ನೋಡ್ರಿ, ಎಲ್ಲೆಲ್ಲೋ ಹೋಗಿ ಬರ್ತೀವಂತ ದೂರ ದೂರದ ಪ್ರವಾಸಕ್ಕೆ, ಆದ್ರೆ ನಮ್ಮೂರ ಪಕ್ಕದಲ್ಲೇ ಇರುವಂತಹ ದೇವಸ್ಥಾನಕ್ಕೆ ನಾವು ಇವಾಗ ಹೋಗೀವಿ. ಎಷ್ಟು ಚಂದ ಕಾಣತ್ತೆ ನೋಡ್ರಿ. ಈಗ ಮತ್ತೆ ಇನ್ನೊಂದು ದೇವಸ್ಥಾನ, ಅಲ್ಲಿ ಮೂರು ನಾಲ್ಕು ದೇವಸ್ಥಾನ ಇದ್ದು, ಗುಡಿಗಳಿದ್ದು. ಎಲ್ಲ ಗುಡಿಗೆ ಹೋಗಿ ಎಲ್ಲ ದರ್ಶನ ಮಾಡಿಕೊಂಡು ಈಗ ಕೊನೆಗೆ ನೋಡ್ರಿ ದೀಪನ ಬೆಳಗ್ಸಕ್ಕೆ ಬಂದೀವಿ. ಅಲ್ಲೇ ಎಲ್ಲ ಎಣ್ಣೆ ಕೊಟ್ಟು ಬಂದಿದ್ವಿ. ಮತ್ತು ಇಲ್ಲಿ ಎಲ್ಲರೂ ದೀಪ ಹಚ್ಚಿದಕ್ಕೆ ಮತ್ತೆ ಸ್ವಲ್ಪ ಎಣ್ಣೆ ಹಾಕಿ ದೀಪ ಹಚ್ಚಿ ದೀಪ ಬೆಳಗಿಸಿ ಕೆಳಗಡೆ ಹಾಕತ್ತೀವಿ ನೋಡ್ರಿ. ಈಗ ಫಸ್ಟ್ ಆಟೋದಾಗ ಮ್ಯಾಗ ಹತ್ತಿದ್ವಿ, ಆ ನಂತರ ಇಳಿಯೋದು ಸರಳ ಆಗುತ್ತೆ ಬಿಡು ಅಂಥೇಳಿ ಮೆಟ್ಲ ಇಳ್ಕೊಂತ ಕೆಳಗಡೆ ಬಂದ್ವಿ ನೋಡ್ರಿ. ಇಲ್ಲೆಲ್ಲ ಕೆಳಗಡೆ ಬರೋದ್ರೊಳಗೆ ನೋಡ್ರಿ ಇಲ್ಲಿ ಎಷ್ಟು ಚಂದ ಹನುಮಂತ ಆಂಜನೇಯನ ಮೂರ್ತಿಗಳನ್ನು ಎಷ್ಟು ಚಂದ ನಿಂದ್ರಿಸಿದ್ರು ಅಂದ್ರೆ ಎದ್ದು ಬರುವಂಗಿದ್ದು ನೋಡ್ರಿ. ಸೇಮ್ ಮಂಗ್ಯನ ಕಂಡಾಗ ಕಾಣ್ತಿದ್ವು. ಅಲ್ಲಿ ನೋಡ್ರಿ ಗುಡಿ ಮೇಲೆ ಎಷ್ಟು ಚಂದ ಮಂಗ್ಯನ ಕುಂದ್ರಸ್ಯಾರ. ಇಲ್ಲಿ ಒಂದು ನವಿಲು ಐತಿ ನೋಡ್ರಿ, ಎಷ್ಟು ಚಂದ ಐತಿ ನೋಡ್ರಿ. ಭಾಳ ಚಂದ ಅಂದ್ರೆ ಭಾಳ ಚಂದ ಕಾಣ್ತಿತ್ತು. ನಿಜವಾದ ನವಿಲೇನೋ ಅನ್ನಂಗೆ ಕಾಣಿಸ್ತಿತ್ತು. ಅಲ್ಲೊಂದು ಸಣ್ಣ ಹನುಮಂತನ ಗುಡಿ ಇತ್ತು. ಆ ಹನುಮಂತನ ಗುಡಿ ಮೇಲೆ ಒಂದು ಮಂಗನ್ನ ನಿಂದ್ರಿಸಿದ್ರು ನೋಡ್ರಿ. ಅದು ಇನ್ನೊಂದು ಹೆಂಗೈತಿ, ಒಂದು ಮಂಗ ಅಂತ ಮತ್ತೆ ಅದ್ರ ಮೇಲೆ ಮರಿನ ನಿಂದ್ರಿಸ್ಯಾರ. ಎಷ್ಟು ಚಂದ ಎದ್ದು ಬರುವಂಗಿತ್ತು, ನಿಜವಾದ ಮಂಗಗಳೇನೋ ಅನಿಸ್ತಾ ಇತ್ತು. ಇಲ್ಲಿ ಕುಂಕುಮ ವಿಭೂತಿ ದೇವಸ್ಥಾನದ ಮೇಲೆ ಇವೆಲ್ಲ ಇದ್ದೇ ಇರ್ತಾವಲ್ರಿ. ಬಳೆಗಳು ಎಲ್ಲ ಇಟ್ಟಿದ್ರು. ನಮ್ಗೆ ಯಾವ ಯಾವ ವಸ್ತುಗಳು ಬೇಕು ಅವನ್ನ ತೊಗೊಂಡು, ಜಾಸ್ತಿ ಏನೂ ತೊಗೊಲಿಲ್ಲ ನಾವು. ಮತ್ತು ದೇವಸ್ಥಾನಕ್ಕೆ ಬಂದಿವಂತ ಕುಂಕುಮ ಅಂತೂ ಬಿಡುವಂಗಿಲ್ಲ, ಕುಂಕುಮ ವಿಭೂತಿ ಈ ರೀತಿ ತೊಗೊಳಬೇಕಾಗುತ್ತೆ. ಹಾಗಾಗಿ ಅವುಗಳನ್ನು ಕಟ್ಟಿಸ್ಕೊಳಕತ್ತಿದ್ರು ಅವರೆಲ್ಲ. ಮತ್ತು ಎಲ್ಲರೂ ವಿಭೂತಿ, ಕುಂಕುಮ, ಪ್ರಸಾದ ತಗೊಂಡು ನೆಕ್ಸ್ಟು ಇನ್ನೊಂದು ದೊಡ್ಡ ಮನೆ ಐತೆ ನೋಡ್ರಿ. ಆ ದೊಡ್ಡ ಮನೆ ಮೆಟ್ಲು ಹತ್ತಾಕತ್ತೀವಿ ಈಗ. ಅಬ್ಬಬ್ಬಬ್ಬಬ್ಬ, ಅದನ್ನು ನೋಡಾಕ ಕಣ್ಣು ಸಾಲಂಗಿಲ್ಲ ನೋಡ್ರಿ. ಅಷ್ಟು ಚಂದ ಅಂದ್ರೆ ಅಷ್ಟು ಅದ್ಭುತವಾಗೈತಿ. ಅದನ್ನು ನಿಮಗೆ ಇನ್ನೊಂದು ವಿಡಿಯೋದಾಗ ನಾನು ನಾಳೆ ಸಂಚಿಕೆಯಲ್ಲಿ ಹಾಕ್ತೀನಿ. ಈಗ ನೋಡ್ರಿ, ನೆಕ್ಸ್ಟ್ ನಾವು ಮದ್ಲಗಟ್ಟಿ ಹನುಮಪ್ಪ ಅಂತೇಳಿ ಈ ಮದ್ಲಗಟ್ಟಿಗೆ ಬಂದೀವಿ ನೋಡ್ರಿ. ನೆಕ್ಸ್ಟ್ ಮದ್ಲಗಟ್ಟಿಯಲ್ಲಿ ಹನುಮಪ್ಪನ ಇದು ಭಾಳ ನಡಿತೈತಿ ಹನುಮಪ್ಪಂದು. ಹಾಗಾಗಿ ಇಲ್ಲಿ ದೊಡ್ಡ ಹೊಳೆ ಅಂದ್ರೆ ಅಲ್ಲಿಂದ ಇಲ್ಲಿವರೆಗೆ ಐತಿ ನೋಡ್ರಿ ಅದು. ಸಿಂಗಟಾಲೂರಿಂದ ಇಲ್ಲಿ ನಾವು ಮದ್ಲಗಟ್ಟಿಗೆ ಬಂದರು ಇಷ್ಟು ದೊಡ್ಡ ಹೊಳೆ ನೋಡ್ರಿ, ಮುಂದೆ ಹೆಂಗೆ ಕಾಣುತ್ತೆ. ಮಳೆಗಾಲದಿಂದಾಗ ಗುಡಿ ಒಳಗೆ ಹೋಗಿರ್ತಾವೆ ನೋಡ್ರಿ ನೀರು ಫುಲ್ ಎಲ್ಲ. ಇಲ್ಲಿ ನಾವು ಜನರು ಯಾರು ಅಡ್ಡಾಡಂಗಿಲ್ಲ, ಅಷ್ಟು ಫುಲ್ ಆಗಿಬಿಟ್ಟಿರ್ತೈತಂತ. ಗುಡಿ ಒಳಗೆ ಹನುಮಪ್ಪನ ಪಾದಗಟ್ಟಿ ಮುಟ್ಟಿ ಬರ್ತಾವಂತ. ಪ್ರತಿ ವರ್ಷವೂ ಅದೇ ರೀತಿ ಬರ್ತಾವಂತ. ಆಶ್ಚರ್ಯಚಕಿತ ಅಂದ್ರೆ ಆ ದೇವ್ರದ್ದು ಭಾಳ ಲೀಲೆ ಐತಿ ನೋಡ್ರಿ ಹನುಮಂತಂದು, ಮದ್ಲಗಟ್ಟಿ ಹನುಮಪ್ಪಂದು. ನೋಡ್ರಿ ಎಷ್ಟು ಚಂದ ಐತಿ. ಇಲ್ಲಿ ನೋಡ್ರಿ, ಗುಡಿ ಮಾತ್ರ ಭಾಳ ಅದ್ಭುತವಾಗೈತಿ ಹನುಮಪ್ಪನ ಗುಡಿ ಮಾತ್ರ. ಇಲ್ಲಿ ನೋಡ್ರಿ, ಹನುಮಂತ ಇದ್ದೇ ಇರ್ತಾನೆ ನೋಡ್ರಿ. ಇಲ್ಲಿ ಮಂಗ್ಯ ನೋಡ್ರಿ ಎಷ್ಟು ಚಂದ ಅದಾವು. ಅಲ್ಲಿ ನಾವು ಪ್ರಸಾದ ಇಡಕ್ಕೆ ಬಿಡಂಗಿಲ್ಲ, ಪಟ್ ಅಂತ ಬಂದು ಕಸ್ಕೊಂಡು ಹೋಗ್ತಿರ್ತಾವೆ ಮಂಗ್ಯಾಗ. ಬಾಳೆಹಣ್ಣು ಕೊಡ್ತಿರ್ತಾರೆ ಕೊಡುವವರು. ಭಾಳ ಚಂದ ಅಂದ್ರೆ ಭಾಳ ಚಂದ ಐತಿ ನೋಡ್ರಿ. ನಮ್ಮೂರ ಪಕ್ಕಕ್ಕೆ ಇರೋದು ಇದೆಲ್ಲ. ಒಂದು ತಿಂಗಳಿಂದ ಇಲ್ಲಿ ದೊಡ್ಡ ಇನ್ಸಿಡೆಂಟ್ ನಡೆದಿತ್ತು, ಅದನ್ನು ನಿಮ್ಗೆ ಆಮೇಲೆ ಹೇಳ್ತೀನಿ. ಮೊದಲು ದೇವ್ರ ದರ್ಶನ ಮಾಡೋನು. ದೇವ್ರ ದರ್ಶನ ಮಾಡಿಂದ ಹೋಗುವಾಗ ಹೇಳ್ತಾ ಹೋಗ್ತೀನಿ ಕೊನೆಯಲ್ಲಿ. ಈಗ ನೋಡ್ರಿ, ನಾವು ದೇವಸ್ಥಾನಕ್ಕೆ ಬಂದ್ವಿ. ಈ ಹನುಮಪ್ಪನ ನೋಡಕ್ಕೆ ಬಂದ್ವಿ ನೋಡ್ರಿ. ಹನುಮಂತ ಶ್ರೀರಾಮ್ ಜಯ ರಾಮ್ ಅಂತ ಮೇಲೆ ಬೋರ್ಡ್ ಹಾಕಿದ್ರು. ಭಾಳ ಚಂದ ಅದ್ಭುತವಾಗಿ ಹನುಮಪ್ಪ ಕಾಣ್ತಾ ಇದ್ದ ನೋಡ್ರಿ, ಎಷ್ಟು ಚಂದ ಐತಿ. ಎಲ್ಲರೂ ಈ ಹನುಮಂತನ ದರ್ಶನ, ಮದ್ಲಗಟ್ಟಿ ಹನುಮಂತನ ದರ್ಶನ ಮಾಡ್ಕೊಂಡ್ವಿ. ಮಾಡ್ಕೊಂಡು ನೋಡ್ರಿ ಎಷ್ಟು ಚಂದ ಹೊರಗಡೆ ಎಲ್ಲ ದೊಡ್ಡ ದೇವಸ್ಥಾನನ ಐತಿ. ಆ ನಂತರ ದರ್ಶನ ಮಾಡ್ಕೊಂಡು ಹೊರಗಡೆ ಬರುವಾಗ ನೋಡ್ರಿ ಇಲ್ಲಿ ಸಣ್ಣ ಹನುಮಂತ, ಸಜೀವ ಹನುಮಂತನೇ ಕುಂತ್ಬಿಟ್ಟಿದ್ದಿಲ್ಲಿ ನೋಡ್ರಿ, ಎಷ್ಟು ಚಂದ ಕುಂತಾನ. ಬರುವವರ ಕೈ ಪೈ ನೋಡ್ಕೊಂತ ಹಣ್ಣು ಗಿಣ್ಣು ಇದ್ರ ಕಸ್ಕೊಂಡು ಹೋಗ್ಬಿಡುವಂತ. ಇಲ್ಲಿ ನೋಡ್ರಿ, ಪೂಜೆ ಮಾಡ್ಸಕ ಬಿಡ್ಲಿಲ್ಲ ನೋಡ್ರಿ, ಎಲ್ಲ ಕುಂತ್ಬಿಟ್ಟಿತ್ತು ಮಂಗೆ. ಬಾಳೆಹಣ್ಣು ಇಡೋಣ ಪಟ್ ಅಂತ ಕಸ್ಕೊಂಡು ಹೋಕ್ಕಿದ್ವು ನೋಡ್ರಿ. ನಾವು ಕೆಳಗಡೆ ನೀರಾಗ ಸ್ವಲ್ಪ ಒಂದು ನಾಲ್ಕು ಮೆಟ್ಲ ಇಳಿದು ಇಲ್ಲೂ ಸಹಿತ ದೀಪಾನ ನದಿಯಲ್ಲಿ ಬಿಟ್ಟಿವಿ. ಎಲ್ಲರೂ ನದಿಯಾಗ ಎಲ್ಲರೂ ಇಬ್ಬಿಬ್ಬರ ಇಬ್ಬಿಬ್ಬರ ನಾಲ್ಕು ಜನ ಹಿಂಗೆ ನದಿಯಲ್ಲಿ ದೀಪಾನ ಬಿಟ್ಟು ಆ ನಂತರ ಕಾರ್ತಿಕನ ಹಚ್ಚಿದ್ವಿ ನೋಡ್ರಿ ಎಲ್ಲರೂ ಸೇರಿ ಈ ರೀತಿ.
ಕಾರ್ತಿಕ ಮುಗೀತು ನೋಡ್ರಿ. ಈಗ ಮನೆ ಕಡೆ ಬರಾಕತ್ತಿದ್ವಿ. ಅವಾಗ ರೋಡಲ್ಲಿ ನೋಡ್ರಿ, ಇದೇ ಬ್ರಿಡ್ಜ್, ಇದೇ ಬ್ರಿಡ್ಜ್ನ್ಯಾಗ ಒಬ್ಬ ವ್ಯಕ್ತಿ ಹೆಂಡತಿ ಜೊತೆಗೆ ಜಗಳ ಮಾಡಿ, ಆ ಹೆಂಡತಿ ಅಣ್ಣನ ಮಗ ಅಥವಾ ತಮ್ಮನ ಮಗ ಇರ್ಬೋದು, ತನ್ನ ಮಗನ್ನ ಎರಡೂ ಈ ನದಿಯಲ್ಲೇ ಒಗೆದು ತಾನೂ ಸಹಿತ ನದಿಯಾಗ ಹಾರಿ ಪ್ರಾಣ ಬಿಟ್ಟಿದ್ದು ನೋಡ್ರಿ. ಒಂದು ತಿಂಗಳು ಸಹಿತ ಆಗಿಲ್ಲ, ನಿಮಗೂ ಗೊತ್ತಿದ್ರೂ ಗೊತ್ತಿರಬಹುದು. ಇದೇ ನದಿಯಲ್ಲೇ ಪ್ರಾಣ ಬಿಟ್ಟ ನೋಡ್ರಿ. ಮೂರು ಜೀವ ಅಲ್ಲೇ ಹೋದವು ಪಾಪ ಭಾಳ. ತಾನು ಸಾಯೋದಲ್ದ ಸಣ್ಣ ಸಣ್ಣ ಮಕ್ಕಳನ್ನ ಸಹಿತ ನದಿಯಾಗ ಒಗೆದು ತಾನು ಸಹಿತ ಪ್ರಾಣ ಬಿಟ್ಟು ನೋಡ್ರಿ ಆ ಮನುಷ್ಯ. ಅವನ್ನ ಎಲ್ಲರೂ ಬೈಯೋದು. ಈಗ ನೋಡ್ರಿ, ನಾವು ಕೊನೆಯಲ್ಲಿ ಹೋಟೆಲ್ನ್ಯಾಗ ಒಂದಿಷ್ಟು ಟಿಫಿನ್ ಮಾಡಿಕೊಂಡು ನನ್ನ ಮಗನಿಗೆ ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡು ಮಾರ್ಕೆಟ್ನ್ಯಾಗ ಮನೆ ಕಡೆ ಬಂದೆ ನೋಡ್ರಿ. ಎಲ್ಲ ಸುಸ್ತಾಗ್ಬಿಟ್ಟಿದ್ವಿ ಬೆಳಗ್ಗೆ ಹೋದವರು. ಹಾಗಾಗಿ ಮನೆಗೆ ಬಂದು ಸ್ವಲ್ಪ ಅಡುಗೆ ಗಿಡ್ಗೆ ಮಾಡಿಕೊಂಡು ಊಟ ಮಾಡಿ ಮಲ್ಕೊಂಡ್ವಿ ನೋಡ್ರಿ.